ದೊಡಮ್ಮ, ದೊಡಮ್ಮ, ದೊಡಪ್ಪ, ಅಣ್ಣ ಬಾ ಅಣ್ಣ. ದೊಡ್ಡಪ್ಪ ದೊಡಮ್ಮ ಇಲ್ವೇನೋ ರಾಹು? ಇದ್ದಾರೆ, ಬಾ ಅಣ್ಣ, ಕೂತ್ಕೋ ಬಾ. ಯಾಕೆ ಬೇಜಾರಾಗಿದ್ಯಾ?
ಓ ಚೇತನ, ನಾನು ಯಾರಪ್ಪ ಅಂತ ಅನ್ಕೊಂಡೆ. ಬಾರಪ್ಪ ಚೇತು, ಬಾ ಊಟ ಮಾಡುವ.
ಬೇಡ ದೊಡಮ್ಮ, ಊಟ ಬೇಡ, ಏನು ಬೇಡ. ನನಗೆ ತುಂಬ ಬೇಜಾರಾಗ್ಬಿಟ್ಟೈತೆ ದೊಡಮ್ಮ, ತುಂಬ ಮನಸ್ಸಿಗೆ ಬೇಜಾರಾಗ್ಬಿಟ್ಟೈತೆ.
ಯಾಕೋ, ಯಾಕೆ ಬೇಜಾರ ಮಾಡ್ಕೊಂಡೆ? ಬೇಜಾರ ಮಾಡ್ಕೊಂಡ್ರೆ ಬೇಜಾರಾಗ್ತಾ ಇರುತ್ತೆ. ಬೇಜಾರ ಮಾಡ್ಕೋಬೇಡ. ಎಲ್ಲರಿಗೂ ಕಷ್ಟಗಳು ಇದ್ದಿದ್ದೇನೆ. ಅವನ್ನೆಲ್ಲನ ನುಂಗ್ಕೊಂಡು ನಮ್ಮ ಮುಖದಲ್ಲಿ ಯಾವಾಗಲೂ ನಗ್ನಾಗ್ತಾ ಇರಬೇಕು. ಏನು ನೋವಿಲ್ಲ ಅನ್ನೋ ಥರ ತೋರಿಸ್ಕೋಬೇಕು. ಒಳಗೆ ಎಲ್ಲರಿಗೂ ನೋವು ಇದ್ದೇ ಇರುತ್ತೆ. ಯಾರಿಗೆ ಭಗವಂತ ನೋವು ಕೊಟ್ಟಿರಲ್ಲ ಹೇಳು? ಪ್ರತಿಯೊಬ್ಬರಿಗೂ ಯಾವುದಾದ್ರೂ ಒಂದು ನೋವು ಕೊಟ್ಟಿರ್ತಾನೆ. ಯಾವುದಾದ್ರೂ ಒಂದು ಕೊರತೆ ಅನ್ನೋದು ಎಲ್ಲ ಮನುಷ್ಯನಿಗೂ ದೇವ್ರು ಕೊಟ್ಟಿರ್ತಾನೆ. ಆವಾಗಲೇ ದೇವ್ರಿಗೊಂದು ಬೆಲೆ, ದೇವ್ರು ನೆನೆಸೋದು. ಮನುಷ್ಯ ಎಲ್ಲ ಕರೆಕ್ಟಾಗಿದ್ದರೆ ಯಾವ ಮನುಷ್ಯನೂ ದೇವ್ರು ನೆನೆಸಲ್ಲ, ಸರಿನಾ? ಅದಕ್ಕೆ ಯಾವುದಾದ್ರೂ ಒಂದು ಕಿತ್ಕೊಂಡಿರ್ತಾನೆ ದೇವರು ಎಲ್ಲರಿಗೂ. ಒಂದೇ ಸಮಕ್ಕೆ ಐದು ಬೆಳ್ಳು ಸಮನಾಗಿಲ್ಲ ನೋಡು. ಯಾರವೇ ತಗೋ, ಐದು ಬೆಳ್ಳು ಸಮನಾಗಿದಾವೆ ನೋಡು, ಯಾರವು ಸಮನಾಗಿಲ್ಲ. ಹಂಗೆ ದೇವರು ಯಾವುದಾದ್ರೂ ಒಂದು ಕೊಟ್ಟಿರ್ತಾನೆ ಬಿಡು. ಅದನ್ನೆಲ್ಲನ ಮರ್ತ್ಕೋಬೇಕು. ಯಾಕೆ, ಏನಾಯಿತು?
ನಾನು ಮನೆ ಬಿಟ್ಟು ಬಂದೆ. ಆ ಮನೇಲಿ ಇರೋದಕ್ಕೆ ನನಗೆ ಇಷ್ಟ ಇಲ್ಲ ದೊಡಮ್ಮ. ನಾನು ಬಾಡಿಗೆ ಮನೆ ಮಾಡೋಣ ಅಂತೇಳಿ ಆ ಭವ್ಯಂಗೆ ಕರೆದೆ. ಈ ದೊಡಮ್ಮ, ನಮ್ಮ ಅಮ್ಮನೂ ನಮ್ಮ ಅಜ್ಜಿ ಇಲ್ಲದೆಲ್ಲ ಹೇಳ್ಕೊಟ್ಟವ್ರೆ, ನಮ್ಮಪ್ಪ ಅವರೆಲ್ಲನ ಭವ್ಯನಿಗೆ ಹೋಗ್ಬೇಡ ಅಂತೇಳಿ. ಅದಕ್ಕೆ ನಾನು ಬರಲ್ಲ, ನೀನು ಎಲ್ಲಿರ್ತೀಯ ಇರು, ನಾನು ಬರಲ್ಲ, ಹಂಗೆ ಹಿಂಗೆ ಅಂತಂದ್ಲು. ಅದಕ್ಕೆ ನಾನು ಇಲ್ಲೇ ಇರೋಣ ಅಂತ ಬಂದೆ. ಸ್ವಲ್ಪ ದಿನ ಅವಳು ಬುದ್ಧಿ ಕಲ್ತ್ಕೊಂಬೋವರ್ಗು ಇಲ್ಲೇ ಇರ್ತೀನಿ ದೊಡಮ್ಮ ನಿಮ್ಮ ಮನೆಯಲ್ಲಿ. ಪಾಪ ಅಲ್ಲಿ ಇನ್ನೇನು ಅಜ್ಜಿ ಮನೆಗೆ ಇನ್ನೇನು ಹೋಗೋಣ, ಆವಾಗ ಅದೇ ಬಂದ್ವಿ, ಅದಕ್ಕೆ ಅತ್ಲಾಗ ಇಲ್ಲೇ ಇರೋಣ ಅಂತ ಬಂದೆ. ನಿಮ್ಮ ಅಭ್ಯಂತರ ಏನಿಲ್ವಲ್ಲ ದೊಡಮ್ಮ?
ಅಯ್ಯೋ ಏನಿಲ್ಲ ಕಣೋ, ಹಂಗೆಲ್ಲ ಏನಿಲ್ಲ. ನಾವೇನು ಅನ್ಕಮಲ್ಲ, ಇರು. ನಿನಗೆ ಸಾಕಾಗತ್ತಕ ಇರು. ನಾನು ಯಾವತ್ತೂ ಏನೂ ಮಾತಾಡಲ್ಲ ಕಣೋ. ನನಗೆ ಒಳ್ಳೆ ಮನಸ್ಸಿಂದ ಒಳ್ಳೆ ರೀತಿಯಿಂದ ಇದ್ದರೆ ನಾನು ಯಾವತ್ತೂ ಏನೂ ಮಾತಾಡಲ್ಲ ಕಣೋ. ನಾನು ಆವಾಗಲೇ ಹೇಳಿದ್ದೀನಿ, ನನಗೆ ದೊಡ್ಡ ಮಗ ನೀನೇನೆ, ಸಣ್ಣ ಮಗ ರಾಹುಲು. ನನಗಿಬ್ರು ಗಂಡು ಮಕ್ಕಳು ಅಂತ ಅನ್ಕೊಂಡಿದ್ದೀನಿ ಹೊರತು ನಾನು ಯಾವತ್ತೂ ಒಬ್ಬ ಮಗ ಅಂತ ನಾನು ಯಾವತ್ತೂ ಭಾವಿಸಿಲ್ಲ ಅಂತೇಳಿ ನಾನು ಆವಾಗಲೇ ಹೇಳಿದ್ದೀನಿ. ನೀನು ಇಲ್ಲಿರೋದಕ್ಕೆ ನಮ್ದು ಯಾವುದೇ ಅಭ್ಯಂತರ ಇಲ್ಲಪ್ಪ, ನಮಗೇನು ಖುಷಿನೇನೆ ಬಿಡು, ನಮ್ಮ ಜೊತೆಗೆ ಇದಾನಲ್ಲ ಅಂಬೋದು. ಆದರೆ ಗಂಡ ಹೆಂಡತಿ ಒಂತಾಗಿರಬೇಕು, ಅದು ಒಂಥರ ಬೇಜಾರು. ಆದರೆ ಅವಳು ಇವಾಗ ಅವ್ರ ಮಾತು ಕೇಳ್ತಾ ಇದ್ದಾಳಲ್ಲ, ಅದಕ್ಕೆ ನೋಡೋಣ. ಒಂದೆರಡು ದಿವಸ ಬುದ್ಧಿ ಕಲ್ತ್ಕೊಂತಾಳೇನೋ.
ಅದೇ ಬುದ್ಧಿ ಕಲ್ತ್ಕೊಂಬೋರ್ಗು ಸ್ವಲ್ಪ ದಿನ ಹಂಗೆ ಒಬ್ಬಂಟಿಯಾಗಿದ್ದರೆ ಅವಳಲ್ಲಿ ಅವ್ರ ಬುದ್ಧಿ ಏನೋ ಅಂತ ಅವಳಿಗೆ ಗೊತ್ತಾಗಬೇಕು. ಅವ್ರ ಬುದ್ಧಿ ಗೊತ್ತಾಗಿ ಅವಳಿಗೆ ನಾನು ಯಾಕಾದರೂ ಚೇತನ್ನ ದೂರ ಮಾಡ್ಕೊಂಡು ನನಗೆ ಚೇತನೇ ಬೇಕು ಅಂತ ಹೇಳಿ ಬಂದರೆ ನಾವು ಬೇರೆ ಮನೆ ಮಾಡ್ಕೊಂಡು ನೆಮ್ಮದಿಯಾಗಿರ್ತೀವಿ. ಅವ್ರ ಸವಾಸ ಬೇಡ ದೊಡಮ್ಮ. ಥೂ, ನಾನು ಆ ಮನೆಗೆ ಹೋಗ್ತಾನೇ ಇರಲಿಲ್ಲ, ಅವಳಿಂದಲೇ ಹೋದೆ. ಆದರೆ ಇವಾಗ ಆ ಮನೇಲಿ ಇರೋದಕ್ಕೆ ನನಗೆ ಇಷ್ಟನೇ ಆಗೋದಿಲ್ಲ. ಏನೋ ಗೊತ್ತಿಲ್ಲ ದೊಡಮ್ಮ, ಮನೆಗೆ ಹೋದಾಗಿಂದಲೂ ನನಗೇನೋ ಒಂಥರ ಸಮಾಧಾನ ಇಲ್ಲ, ಏನೋ ಒಂಥರ ಮನಸ್ಸಲ್ಲಿ ಆ ಥರ ಒಂಥರ ಏನೋ ಆ ಮನೆಗೆ ಹೋದಾಗಿಂದಲೂ ನನಗೆ ಯಾಕೋ ಇಷ್ಟನೇ ಆಗ್ತಾಯಿಲ್ಲ, ಆ ರೀತಿ ಆಗ್ತೈತೆ. ಅದು ಸುಮ್ಮನೆ ಅಲ್ಲ, ಒಂದೊಂದು ಮನೆ ಇದು ಹಂಗಿರುತ್ತೆ ವಾತಾವರಣ.
ನನಗೆ ನಿಮ್ಮ ಮನೆಗೆ ಬಂದರೆ, ಅಲ್ಲಿ ಅಜ್ಜಿ ಮನೆಗೆ ಹೋದರೆ ಒಂಥರ ನೆಮ್ಮದಿ ಆದಂಗೆ ಆಗುತ್ತೆ. ಸ್ವಲ್ಪ ಹೊತ್ತು ಕೂತ್ಕೊಂಬನ ಅನ್ನಂಗಾಗುತ್ತೆ, ಚೆನ್ನಾಗಿ ನಿದ್ದೆ ಬರುತ್ತೆ, ಚೆನ್ನಾಗಿ ಊಟ ಸೇರುತ್ತೆ. ಆ ಮನೇಲಿ ಹಂಗಲ್ಲ, ಒಂಥರ ಏನೋ ನನ್ನ ಮನಸ್ಸಲ್ಲಿ ಏನೋ ಏನೇನೋ ಯೋಚನೆ, ಏನೇನೋ ಒಂಥರ ಏನೋ ಕಣ್ ದೊಡಮ್ಮ. ಆ ಮನೇಲಿ ಹೋದ್ರೆ ನನಗೆ ಒಂಥರ ನೆಮ್ಮದಿ, ಯಾಕಾದರೂ ಬಂದನಪ್ಪ ಅಂತ ಏನೋ ಒಂಥರ ಆತ್ರ, ಏನೋ ಒಂಥರ ಭಯ, ಏನೇನೋ ನನ್ನ ಮನಸ್ಸಲ್ಲಿ ಹಿಂಗೆ ಅಂತ ಹೇಳೋಕ್ಕಾಗ್ತಿರ್ಲಿಲ್ಲ. ಆ ಥರ ಆಗೋದು ಆ ಮನೆಗೆ ಹೋದಾಗಿಂದ. ಅದಕ್ಕೆ ನನಗೆ ಆ ಮನೇಲಿ ಯಾಕೋ ಇರೋದಕ್ಕೆ ಇಷ್ಟ ಆಗಲಿಲ್ಲ. ನಾನೇ ಬೇಡ ಮನೆಗೆ ಹೋದ್ರೆ ಯಾಕೋ ಒಂಥರ ನನಗೆ ಎದೆ ಹಿಡಿದು ದಬ್ದಂಗೆ ಆಗೋದು. ಅದಕ್ಕೆ ನನಗೆ ಅಲ್ಲಿ ಮನೆಗೆ ಇರೋದಕ್ಕೆ ಇಷ್ಟ ಆಗಲಿಲ್ಲ. ಬಾಡಿಗೆ ಮನೆ ಮಾಡೋಣ ಬಾ ಅಂತ ಹೇಳಿ ಭವ್ಯನ ಕರೆದೆ, ಅವಳು ಬರೋಲ್ಲ ಅಂತಂದ್ಲು. ಅದಕ್ಕೆ ಬಿಟ್ಟು ಬಂದ್ಬಿಟ್ಟೆ. ಅದಕ್ಕೆ ಅವಳು ಬರೋವರೆಗೂ ಸ್ವಲ್ಪ ದಿನ ನಿಮ್ಮ ಮನೇಲೇ ಇದ್ಬಿಡ್ತೀನಿ.
ಇರು, ಮದುವೆ ಕೆಲಸಗಳು ಬೇರೆ, ಇನ್ನು ಮದುವೆ ಹತ್ರಕ್ಕೆ ಬಂತು. ಅದಕ್ಕೆ ಅತ್ತ ಇರು. ಇದ್ಕೊಂಡು ನಮ್ಮ ಮನೆಯಾಗೋನು ನೀನು ಜವಾಬ್ದಾರಿಯಿಂದ ಎಲ್ಲ ನೋಡ್ಕೊಂಡು ಇರು. ಇರಪ್ಪ ಇರು, ಬೇಜಾರು ಮಾಡ್ಕೋಬೇಡ ಬಿಡು. ಹಂಗೆ ಮತ್ತೆ ಸಂಸಾರ ಅಂದಮೇಲೆ ಎಲ್ಲ ಬಂದೇ ಬರ್ತವೆ. ನಾವು ಇಂಥವೆಲ್ಲ ಅನ್ಭವಿಸ್ಕೊಂಡು ಬಂದಿರೋದೇನೆ, ಅದು ಬುದ್ಧಿ ಬರೋವರೆಗೂ ಅಷ್ಟೇ. ಏನಾನ ಹೇಳಿದ್ರೆ ಕೇಳಲ್ಲ ಅಂದಮೇಲೆ ಅವ್ರಿಗೆ ಬುದ್ಧಿ ಬರಬೇಕು ಸ್ವಲ್ಪ.
ಬೇಜಾರಾಗ್ಬಿಡ ಬಿಡೋಣ, ಯಾಕೆ ಬೇಜಾರಾಗ್ತೀಯ? ಬೇಜಾರು ಮಾಡ್ಕೊಬೇಡ, ಹೋಗಿ ಊಟ ಮಾಡೋಗಿ ಬಾ, ಬಾರಮ್ಮ ಊಟಕ್ಕೆ ಇಟ್ಕೊಡು. ಬೇಡ, ಹೊಟ್ಟೆ ಹಸ್ವಾಗಿಲ್ಲ, ಆಮೇಲೆ ಊಟ ಮಾಡ್ತೀನಿ.
ನಡಿಯೋ, ಊಟ ಮಾಡುವಂತೆ ನಡಿ, ಬಿಸಿ ಅನ್ನ ಆಗೈತೆ, ಉಣ್ವಂತ ನಡಿಯೋ.
ಬೇಡ ಬಿಡು ದೊಡಮ್ಮ, ಆಮೇಲೆ ಊಟ ಮಾಡ್ತೀನಿ. ಹ್ಞೂ, ಹಸಿವಿಲ್ಲ, ಹಸಿವಿಲ್ಲದು ನನಗೆ ಊಟ ಮಾಡೋಕ್ಕಾಗಲ್ಲ. ಸ್ವಲ್ಪ ಹೊಟ್ಟೆ ಹಸಿವಾಗಲಿ, ನಂದು ಅರ್ಧ ಗಂಟೆ ಒಂದು ಗಂಟೆ ಬಿಟ್ಟು ಊಟ ಮಾಡ್ತೀನಿ. ನಂದು ಅರ್ಧ ಗಂಟೆ ದೊಡಮ್ಮ, ಆಮೇಲೆ ಊಟ ಮಾಡ್ತೀನಿ. ದೊಡ್ಡಪ್ಪ ಎಲ್ಲಿ ಹೋಗಿದ್ದಾರೆ?
ದಡಪ್ಪ ಇಲ್ಲೆಲ್ಲೋ ಈಗ ಹಿಂಗೆ ಹೊರಗೆ ಹೋದ್ರಪ್ಪ. ಈಗಿನ ಬಿಸಿ ಅನ್ನ ಮಾಡಿದ್ದೆ, ಊಟ ಮಾಡಿದ್ರು. ಇಲ್ಲೆಲ್ಲಾದ್ರೂ ಹಿಂಗೆ ಓಡಾಡ್ಕೊಂಬರಕ್ಕೆ ಹೋಗವ್ರೆ. ಅವ್ರದ್ದು ಕೆಲಸ ಯಾವಾಗಲೂ ಇದ್ದಿದ್ದೇನೆ ಪಾಪ. ಈ ವಾರ 15 ದಿವಸ ಆಗಿತ್ತು, ಬಂದೇ ಇರಲಿಲ್ಲ ಪಾಪ ಮನೆಗೆ. ಇವಾಗ ಬಂದವ್ರೆ. ನಾವು ಕಷ್ಟ ಬೀಳೋದು ಕಾಮಲ್ಲ ಜನಗಳಿಗೆ. ಅಯ್ಯೋ ಮಸ್ತ ಮಾಡ್ಕೊಂಡವ್ರೆ, ಹಂಗೆ ಮಾಡವ್ರೆ ಹಿಂಗೆ ಮಾಡವ್ರೆ ಅಂತ ಮಾತಾಡ್ತಾರೆ. ನಿಮ್ಮ ದೊಡ್ಡಪ್ಪ ಎಷ್ಟು ಕಷ್ಟ ಬೀಳುತ್ತೆ. ಒಂದು ವಾರ 15 ದಿವಸ ಆಯ್ತು ಕಣಪ್ಪ ಮನೆಗೆ ಬಂದು. ಇವಾಗ ಗಣೇಶ ಬೇರೆ, ಗಣೇಶನ ವಿಸರ್ಜನೆ ಮಾಡೋಕೆ, ಗಣೇಶನ ಮೆರವಣಿಗೆ ಬೇರೆ ಮಾಡೋಕು, ಎಲ್ಲ ಡೆಕೋರೇಷನ್ನು ಬೆಂಗಳೂರಲ್ಲೆಲ್ಲ ಫುಲ್ ಆರ್ಡ್ರುಗಳು. ಅವರು ಆರ್ಡ್ರುಗಳು ಸಿಕ್ಕರೆ ಇಂಥ ಸೀಸನಲ್ಲಿ ದುಡ್ಕೋಬೇಕು ಅಂತೇಳಿ ಬರಲೇ ಇಲ್ಲ ನಿಮ್ಮ ದೊಡ್ಡಪ್ಪ. ಹಂಗೆ ಒಂದು ವಾರ 15 ದಿವಸದಿಂದಲೂ ಮದುವೆಗಳು ಎಲ್ಲ ತುಂಬಾನೇ ಅವ್ರಿಗೆ ಆರ್ಡ್ರುಗಳು ಜಾಸ್ತಿ ಸಿಕ್ಕಿದ್ವು. ಕಷ್ಟಪಟ್ಟು ಮಾಡಿದ್ರು, ಕಷ್ಟಪಟ್ಟು ದುಡಿತಾರೆ, ಕಷ್ಟಪಡ್ತಾರೆ, ಹಂಗೆ ದುಡ್ಡನ್ನು ತಗೊಂತಾರೆ. ಜನಗಳಿಗೆ ಅಯ್ಯೋ ದುಡ್ಡು ಮಾಡ್ಕೊಂಡವ್ರೆ ದುಡ್ಡು ಮಾಡ್ಕೊಂಡವ್ರೆ ಅನ್ನಂಗೆ ಆಗುತ್ತೆ. ಏನಪ್ಪ ಚೇತು, ಏನೋ ಮಾತಾಡ್ತಾ ಇದೆಯಾ ದಡಮ ಇಂತಾಗೆ?
ಏನಂತ ಹೇಳಿ ಬಿಡಜ್ಜಿ ನನ್ನ ಕಷ್ಟನ. ಅತ್ಲಾಗ ಅನ್ಭವ್ಸಕ್ಕೂ ಆಗಲ್ಲ, ಬಿಡೋಕ್ಕೂ ಆಗಲ್ಲ ಅನ್ನಂಗೆ ಆಗೈತೆ. ಆ ಭವ್ಯನ್ಗೆ ಎಂಥ ಬುದ್ಧಿ ಕಲಿಸಿದ್ದಾರೆ ಅವರು ಅಂದರೆ ನಿಜವಾಗ್ಲೂ ನಂಥ ಕೆಟ್ಟ ಬುದ್ಧಿ ಕಲ್ಸ್ಯಾರ. ಅದಕ್ಕೆ ಒಂಥರ ಬೇಜಾರು. ಅದಕ್ಕೆ ದೊಡ್ಡಮ್ಮನ ಹತ್ರ ಮಾತಾಡೋಕೆ ಬಂದೆ, ತುಂಬ ಬೇಜಾರಾಗ್ಬಿಟ್ಟು ಅದೇ ಬಂದ್ಬಿಟ್ಟೆ ಕಣಜ್ಜಿ. ಅದಕ್ಕೆ ನಮ್ಮ ದೊಡ್ಡಮ್ಮನ ಹತ್ರ ಬಂದರೆ ಸ್ವಲ್ಪ ಏನೋ ಧೈರ್ಯ ಹೇಳುತ್ತೆ, ನನ್ನ ಚೆನ್ನಾಗಿ ನೋಡ್ಕೊಂಬತ್ತೆ ಅನ್ನೋ ಒಂದು ಇದಕ್ಕೋಸ್ಕರ ಅದಕ್ಕೆ ಬಂದ್ಬಿಟ್ಟೆ. ನನಗೆ ಬೇಜಾರಾದಾಗ ನನಗೊಂಥರ ಏನೋ ನನಗೇನೇ ಆಗಲಿ ನಾನು ನಮ್ಮ ದೊಡ್ಡಮ್ಮನ ಹತ್ರ ಬರ್ತೀನಿ. ನನಗೆ ನಮ್ಮ ದೊಡ್ಡಮ್ಮನೇ ನಮ್ಮಮ್ಮ ಎಲ್ಲ. ನಾನು ಇವತ್ತು ನಮ್ಮಮ್ಮ ಅಂತ ಅನ್ಕೊಂಡಿರೋದೇ ನಮ್ಮ ದೊಡ್ಡಮ್ಮನ. ಏನು ಮಾಡೋಣಜ್ಜಿ, ನನಗಿಂತ ತಂದೆ ತಾಯಿ ಸಿಕ್ಕಿದ ಮೇಲೆ ನಾವಾದರೂ ಹೆಂಗಿರ್ಬೇಕು ಹೇಳು.
ಇಲ್ಲದೆಲ್ಲ ಹೇಳ್ಕೊಟ್ಟವ್ರಮ್ಮ ಆ ಭವ್ಯನ್ಗೆ, ಇಲ್ಲದೆಲ್ಲ ಹೇಳ್ಕೊಟ್ಬಿಟ್ಟು ಹಂಗೆ ಹಿಂಗೆ ಅಂತ ಹೇಳಿ ಇಲ್ಲ ಸಲದೆಲ್ಲ ಹೇಳ್ಕೊಟ್ಟವ್ರೆ. ಬಾಡಿಗೆ ಮನೆ ಮಾಡೋಣ ಅಂತ ಹೇಳಿ ಹೇಳಿದ್ರೆ ಅವಳು ಯಾಕೋ ಒಪ್ಕೊಂಬ್ಲಿಲ್ವಂತೆ ಬಾಡಿಗೆ ಮನೆಗೆ. ಅದಕ್ಕೋಸ್ಕರ ಇವಾಗ ಇವನು ಇಲ್ಲೇ ಇರಕ್ಕಂತ ಬಂದ ಇದ್ದಾನೆ. ಅದಕ್ಕೆ ಇರಪ್ಪ, ಸ್ವಲ್ಪ ದಿನ ಅವಳಿಗೆಲ್ಲ ಬುದ್ಧಿ ಬರೋವರೆಗೂ ಸುಮ್ಮನಿರು ಅಂತ ನಾನು. ಒಂದೆರಡು ದಿವಸ ಬುದ್ಧಿ ಕಲ್ತ್ಕೊಂಬವರ್ಗು ಸುಮ್ಮನಿರಪ್ಪ. ಈಗ ಶಿವಾನಿ ಹಂಗೆ ಮಾಡೋಣ. ಇವಾಗ ನೋಡು ಎಷ್ಟು ಚೆನ್ನಾಗಿ ಬಂದು ಎಲ್ಲ ಬದುಕು ಮಾಡ್ಕೊಂಡು ಮನೆಯಾಗ ಎಲ್ಲರೂ ಹೇಳ್ದಂಗೆ ಕೇಳ್ಕೊಂಡು ಹಂಗೆ ತಾನಾಗಿ ತಾನು ಬುದ್ಧಿ ಬರಬೇಕು. ಸುಗುಣನ ಮಗಳಿಗೆ ನೋಡು ಹೆಂಗೆ ಬುದ್ಧಿ ಬಂದೈತೆ ವೈಷ್ಣುಗೆ. ಪಾಪ ಈಗ ಕರ್ಕೊಂಬರ್ರಿ ಅಂತಾರೆ ಕಲಾಮರು. ಇನ್ನು ಮುಂದೆ ನೋಡ್ತಾರೆ, ಇನ್ನೊಂದೆರಡು ದಿನ ಬಿಟ್ಟು ಕರ್ಕೊಂಬರ್ತೀನಿ ಅಂತ ಹೇಳ್ತಿತ್ತು ಕಲಾಮ. ಇನ್ನೇನು ಮಾಡೋಣ, ಕರ್ಕೊಂಬರೋಣತ್ತ ಇನ್ನೇನು, ಒಟ್ಟು ಎರಡನೇ ಮದುವೆ ಅದು ಇದು ಎಂಬ ಸವಾಸನೆ ಬೇಡ ಕರ್ಕೊಂಬರೋದು ಅಂತ ಹೇಳಿ ಕಲಾಮ ಹೇಳ್ತಿತ್ತು. ಒಂದೆರಡು ದಿವಸ ಬುದ್ಧಿ ಬರೋವರೆಗೂ ಕಣಪ್ಪ, ಯಾರನ್ನ ಏನನ್ನ ಹೇಳಿದ್ರೆ ಅರ್ಥವಾಗಲ್ಲ. ಅವ್ರಿಗೆ ಬುದ್ಧಿ ಬರೋವರೆಗೂ, ಬುದ್ಧಿ ಬಂದರೆ ತಾನಾಗಿ ಅರ್ಥ ಆಗುತ್ತೆ ಎಲ್ಲಾನು. ಅದಕ್ಕೆ ನಾನು ಸ್ವಲ್ಪ ದಿನ ಸುಮ್ಮನೆ ಇದ್ಬಿಡಪ್ಪ, ಏನು ನೀನೇನು ಚಿಂತೆ ಮಾಡಬೇಡ, ಎಲ್ಲರಿಗೂ ಒಂದೊಂದು ನೋವು ಇದ್ದೇ ಇರುತ್ತೆ. ಅವಳಿಗೆ ಇವಾಗ ಅಲ್ಲಿಗೆ ಹೋಗಿ ಅದಾಳಲ್ಲ, ಅವ್ರೊಂದು ಸ್ವಲ್ಪ ಬಂಗಾಳಿ ಮಾತಾಡ್ತಾರೆ, ಹಾಗೆ ಹಿಂಗೆ ಅಂತೇಳಿ ಏನಾದರೂ ಒಂದು ಹೇಳ್ತಿರ್ತಾರೆ. ಅವರು ಏನೋ ಸೊಸೆ ಹತ್ರ ಚೆನ್ನಾಗಿದ್ರೆ ಮಗನ ಹೆಂಗೋ ಒಳಕ್ಕೆ ಹಾಕ್ಯಬೋದು ಒಂಬತ್ತರ, ಮಗ ಅಂತೂ ಹೇಳ್ದಂಗೆ ಕೇಳಲ್ಲ ಅವ್ರ ದೊಡ್ಡಪ್ಪ ದೊಡ್ಡಮ್ಮ ಅಂತಾನೆ. ಸೊಸೆನಾದರೂ ನಾವು ಹೇಳ್ದಂಗೆ ಕೇಳ್ಕೊಂಡು ಇಕ್ಕ್ಯಮನ ಅಂಬ ಒಂದು ಲೆಕ್ಕಾಚಾರಕ್ಕೆ ಅವಳಿಗೆ ಏನೋ ಒಂಥರ ನಂಬಿಸಿದ್ದಾರೆ, ಹಿಂಗೆ ನೋಡ್ಕೊಂತಾರೆ, ಹಿಂಗೆ ಒಳ್ಳೆಯವರು ಆಗಿರ್ತಾರೆ, ಒಳ್ಳೆ ರೀತಿ ಯೋಚನೆ ಮಾಡ್ತಾರೆ ಅನ್ನೋ ಥರ ಏನೋ ಒಳ್ಳೆಯದ್ರ ಥರ ಯೋಚನೆ ಮಾಡ್ತಾ ಇದ್ದಾರೆ. ಆದರೆ ಅವ್ರ ಬುದ್ಧಿ ಸರಿ ಇಲ್ಲ. ಅಯ್ಯೋ ನೀನು ಅವ್ರ ಬುದ್ಧಿ ಏನಂತ ನನಗೆ ಚೆನ್ನಾಗಿ ಗೊತ್ತೈತೆ. ಮತ್ತೆ ಬಿಡಮ್ಮತ್ತ, ಹೋದ್ರು ಹೋಗ್ಲಿ, ಸುಮ್ಮನೆ ನೋಡ್ಕೆ. ಇವನು ಒಬ್ಬನ ಮಗ ಅಂತ ತಿಳ್ಕೊಂಡು ನೋಡ್ಕೆ ಅಷ್ಟೇ.
ಅದೇ ಮಾಮ ಬಾಡಿಗೆ ಮನೆ ಮಾಡೋಣ ಅಂತೇಳಿ ಎಷ್ಟು ಒತ್ತಾಯ ಮಾಡಿದೆ, ಅವಳು ನಾನು ಬರೋಲ್ಲ ಮತ್ತು ನಮ್ಮ ಮಾವನ ಬಿಟ್ಟು ಅಂತಂದ್ಲು. ಅದಕ್ಕೆ ಬಂದು ಇಲ್ಲಿ ಸ್ವಲ್ಪ ದಿನ ಸುಮ್ಮನೆ ಇರೋಣ ಅಂತೇಳಿ ಅದಕ್ಕೆ ಇಲ್ಲೇ ಇದ್ದೀನಿ. ಏನು ಮಾಡೋಣ ಅಜ್ಜಿ, ನಂದೊಂಥರ ಕರ್ಮ. ಒಳ್ಳೆಯವಳಾಗಿದ್ಲು, ಆದರೆ ಇಲ್ಲದೆಲ್ಲ ಹೇಳ್ಕೊಟ್ಟವ್ರು ಅವ್ರು. ನಮ್ಮ ಅಜ್ಜಿ ಐತಲ್ಲ, ಅದು ಭಾಳ ಒಳ್ಳೇದಲ್ಲ. ಥೂ ಅಯ್ಯೋ, ಚೆನ್ನಾಗಿದ್ದವ್ರಿಗೆ ಇಲ್ಲ ಸಲ್ಲದೆಲ್ಲ ಹೇಳ್ಕೊಟ್ಟು ಹಿಂಗೆ ಗಂಡ ಹೆಂಡ್ತಿನ ದೂರ ಮಾಡುತ್ತೆ. ಅಯ್ಯೋ ದೇವ್ರೆ, ಏನು ಹೇಳಬೇಕು ಅಂತ ಗೊತ್ತಾಗಲ್ಲ.
ಬಿಡಪ್ಪ, ಏನಾನ ಮಾಡ್ಕೊಂಡು ಹಾಳಾಗೋಗ್ಲಿ, ಸುಮ್ಮನಿರು, ಟೆನ್ಷನ್ ತಗೊಂಡಂಗೆ ಅಷ್ಟೇ.
ಒಂದೆರಡು ದಿವಸ ಬುದ್ಧಿ ಕಲ್ತ್ಕೊಂಬವರ್ಗು ಅವಳಿಗೆ ಅವ್ರ ಬುದ್ಧಿ ಎಲ್ಲ ಗೊತ್ತಾಗಿ ಅವಳಾಗಿ ಅವಳು ಬರೋವರೆಗೂ ನಾನು ಸುಮ್ಮನೆ ಎಲ್ಲಿಗೂ ಹೋಗೋದು ಬೇಡ ಅಂತೇಳಿ ನಮ್ಮ ದೊಡ್ಡಪ್ಪ ದೊಡ್ಡಮ್ಮನ ಹತ್ರ ಇಲ್ಲಿ ನಮ್ಮ ದೊಡ್ಡಮ್ಮನ ಮನೆಗೆ ಬಂದಿದ್ದೀನಿ. ನಮ್ಮ ಸಂಗೀತ ದೊಡ್ಡಮ್ಮನ ಮನೆಗೆ ಇಲ್ಲೇ ಇದ್ದು ಬಿಡ್ತೀನಿ, ಏನೋ ತಲೆ ಕೆಡಿಸ್ಕೊಂಬಂಗೆ ಅಷ್ಟೇ. ಏನಾದರೂ ಮಾಡ್ಕೊಂಡು ಹಾಳಾಗಿ ಹೋಗಲಿ, ಅವಳಿಗೆ ನಂಬಿಸ್ಬಿಟ್ಟವ್ರೆ ಅವರು. ಒಳ್ಳೆಯವ್ರು ಅನ್ನೋ ಥರ ನಾಟಕ ಮಾಡಿದ್ದಾರೆ. ಅವ್ರ ಬುದ್ಧಿ ಎಲ್ಲನೂ ಇವಳಿಗಿನ್ನೂ ಗೊತ್ತಿಲ್ಲ. ಈಗೇನೋ ಮೇಲ್ನೋಟಕ್ಕೆ ಎಲ್ಲ ಚೆನ್ನಾಗಿರೋರ ಥರ ಮಾತಾಡ್ತಾ ಇದ್ದಾರೆ ಅಷ್ಟೇ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.